ಶಿಕ್ಷಕರ ದಿನಾಚರಣೆ ಕಾರ್ಯಕ್ರಮದಲ್ಲಿ ಸಚಿವ ಸಂತೋಷ್ ಲಾಡ್ ಹೇಳಿಕೆ, ಶಿಕ್ಷಣದಲ್ಲಿ ಬದಲಾವಣೆಯಾದರೆ ದೇಶ ಸುಧಾರಣೆಯಾಗುತ್ತೆ. ಕಲಘಟಗಿಯಲ್ಲಿ ದೇಶಾದ್ಯಂತ ಶಿಕ್ಷಣ ವ್ಯವಸ್ಥೆಯಲ್ಲಿ ಸಾಕಷ್ಟು ಬದಲಾವಣೆಯಾಗಲು ಶಿಕ್ಷಕರ ಪಾತ್ರ ಬಹಳ ಮುಖ್ಯವಾಗಿದೆ. ಮಾರ್ಕೆಟಿಂಗ್ ವ್ಯವಸ್ಥೆ, ಜಾತಿ ವ್ಯವಸ್ಥೆಯಲ್ಲಿ ತಪ್ಪುಗಳನ್ನು ಹೇಳುತ್ತೇವೆ. ಹೀಗಾದ್ರೆ ಸಮಾಜ ಹೇಗೆ ಕಟ್ಟಲು ಸಾಧ್ಯ? ಪದವಿ ಪಡೆದಂತಹ 24 ವಯಸ್ಸಿನ ಯುವಕರಿಗೆ ಕೆಲಸವಿಲ್ಲ. ಬರುವ ಮುಂದಿನ ಯುಗಕ್ಕೆ ಶಿಕ್ಷಣದಲ್ಲಿ ಬದಲಾವಣೆಯಾದರೆ ಮಾತ್ರ ದೇಶ ಉದ್ಧಾರವಾಗುತ್ತೆ, ಸುಧಾರಣೆಯಾಗುತ್ತೆ ಎಂದು ಸಚಿವ ಸಂತೋಷ್ ಲಾಡ್ ಹೇಳಿದ್ದಾರೆ. ಪಟ್ಟಣದ ಗುಡ್ ನ್ಯೂಸ್ ಕಾಲೇಜು ಸಭಾಂಗಣದಲ್ಲಿ ತಾಲೂಕು ಮಟ್ಟದ ಶಿಕ್ಷಕರ ದಿನಾಚರಣೆ ಕಾರ್ಯಕ್ರಮದಲ್ಲಿ ಕಾರ್ಮಿಕ ಸಚಿವ ಸಂತೋಷ್ ಲಾಡ್ ಅವರು ಮಾಜಿ ರಾಷ್ಟ್ರಪತಿ ಸರ್ವಪಲ್ಲಿ ರಾಧಾಕೃಷ್ಣನ್ ಅವರ ಭಾವಚಿತ್ರಕ್ಕೆ ಪುಷ್ಪನಮನ ಸಲ್ಲಿಸಿ ಮಾತನಾಡಿದರು. ಶಿಕ್ಷಕರು ಸಮಗ್ರವಾಗಿ ಬೇರೆ ಬೇರೆ ವಿಷಯಗಳ ಬಗ್ಗೆ ಮಕ್ಕಳಿಗೆ ಬೋಧನೆ ಮಾಡಬೇಕು. ಮಕ್ಕಳು ಬದಲಾವಣೆಯಾಗಬೇಕಾದರೆ ಪೋಷಕರು, ಸೊಸೈಟಿ ಬದಲಾವಣೆಯಾಗಬೇಕಾಗಿದೆ. ರಾಧಾಕೃಷ್ಣನವರ ಜೀವನ ಮೌಲ್ಯ ಮತ್ತು ಆದರ್ಶ ಚಿಂತನೆಗಳನ್ನು ಎಲ್ಲರೂ ಅಳವಡಿಸಿಕೊಳ್ಳಬೇಕು ಎಂದರು. ವಿಶೇಷವಾಗಿ ರಾಜ್ಯ ಮತ್ತು ಜಿಲ್ಲಾ, ತಾಲೂಕು ಮಟ್ಟದ ಪ್ರಶಸ್ತಿ ಪುರಸ್ಕೃತರನ್ನ ಹಾಗೂ ನಿವೃತ್ತ ಶಿಕ್ಷಕರನ್ನ ಸನ್ಮಾನಿಸಿ ಗೌರವಿಸಿದರು. ಬಸವರಾಜ ಮಂಜುನಾಥ ಮುರಳ್ಳಿ, ಪಟ್ಟಣ ಪಂಚಾಯಿತಿ ಅಧ್ಯಕ್ಷೆ ಶಿಲ್ಪಾ ಪಾಲ್ಕರ, ಗಂಗಾಧರ ಗೌಳಿ, ಋಷಭೇಂದ್ರ ಪಟ್ಟಣ ಶೆಟ್ಟಿ, ಶಕುಂತಲಾ ಬೋಳಾರ, ಕ್ಷೇತ್ರ ಶಿಕ್ಷಣಾಧಿಕಾರಿ ಗಾಯತ್ರಿ ಸಜ್ಜನ, ತಹಶೀಲ್ದಾರ್ ಹೊಂಕಣದವರ, ಪಿವೈ ಸಾವಂತ, ಫಾದರ್ ವರ್ಗೀಸ್, ಸಿಪಿಐ ಕೌಜ್ಲಗಿ, ಉಪನ್ಯಾಸಕರಾದ ಸಿದ್ದು ಹುಲ್ಲಳ್ಳಿ, ಸಮನ್ವಯ ಅಧಿಕಾರಿ ತಿಮ್ಮಾರೆಡ್ಡಿ, ನೌಕರ ಸಂಘದ ಅಧ್ಯಕ್ಷ ಜಗದೀಶ್ ವಿರಕ್ತಿಮಠ, ಎಸ್ಎ ಚಿಕ್ಕನರ್ತಿ. ನಾನು ಆ ಜಾತಿ, ನಾನು ಈ ಜಾತಿ, ಜಾತಿ ಅನ್ನುವ ಈ ಅವ್ಯವಸ್ಥೆಯಿಂದ ನಾವು ನೀವೆಲ್ಲರೂ ಹಾಳಾಗುತ್ತಿದ್ದೇವೆ. ನಾವು ಬಳಸುವ ಫೋನಿನಲ್ಲಿ ಇನ್ಸ್ಟಾಗ್ರಾಮ್, ಯೂಟ್ಯೂಬ್ ವಿಡಿಯೋ, ಟಿವಿ ಪ್ರತಿಯೊಂದಕ್ಕೂ ದುಡ್ಡು. ಇಲ್ಲಿವರೆಗೂ ಯಾವುದೇ ಸರ್ಕಾರ ಬರಲಿ, ಹೊಸ ದೇಶ ಕಟ್ಟಲು ಸಾಧ್ಯವಾಗುತ್ತಿಲ್ಲ. ಸಂತೋಷ್ ಲಾಡ್ ಸಚಿವ ಹೇಳಿಕೆ ನೀಡಿದ್ದು, ಮುಕುಂದ ಅಂಚಟಗಿರಿ, ಎಸ್ಬಿ ಕೊರವರ, ಶ್ರೀಧರ ಪಾಟೀಲ ಕುಲಕರ್ಣಿ, ಪ್ರಕಾಶ ಲಮಾಣಿ, ರಮೇಶ ಸೋಲಾರಗೊಪ್ಪ, ಸುಜಾತ ಚೌಹಾಣ, ನಿಂಗುಜಿ ಮೇಲಿನ ಮನಿ, ರಾಜು ಲಮಾಣಿ, ಲಿಂಗಾರೆಡ್ಡಿ ಹುಲಿಕಟ್ಟಿ, ಶಿವಕುಮಾರ ಪರವಾಪುರ, ಶಿಕ್ಷಕರ ಸಂಘದ ಪದಾಧಿಕಾರಿಗಳು ಹಾಗೂ ಇತರ ಅಧಿಕಾರಿಗಳು ಉಪಸ್ಥಿತರಿದ್ದರು.